ಜಂಗಮ ವಟುಗಳಿಗೆ ಆಯ್ಯಚಾರ್ಯ ಭವ್ಯ ಮೆರವಣಿಗೆ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದಲ್ಲಿ ಶ್ರೀ ಜಗದ್ಗುರು ಅನ್ನದಾನೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ನಾಡೋಜ ಶ್ರೀ ಅನ್ನದಾನೇಶ್ವರ ಮಹಾಶಿವಯೋಗಿಗಳ ಅಪ್ಪಣೆಯ ಮೇರೆಗೆ ದಿನಾಂಕ ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರ ದಿವಸ ಮೂವತ್ತು ವಟುಗಳಿಗೆ ಆಯಾಚಾರ್ಯ ಮತ್ತು ಲಿಂಗದೀಕ್ಷೆ ಕುಂಭ ಮೆರವಣಿಗೆ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ನೆರವೇರಿಸಲಾಯಿತು. ಜಂಗಮ ವಟುಗಳಿಗೆ ದೀಕ್ಷಾ ಮಂತ್ರ ಬೋಧನೆ ಮಾಡಿ ಇಷ್ಟಲಿಂಗ ಪೂಜೆಯ ಮಹತ್ವದ ಬಗ್ಗೆ ಮಾತನಾಡಿದ್ದ ಶ್ರೀ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮೈನಹಳ್ಳಿ ಜಂಗಮ ವಟುಗಳಿಗೆ ಆಯಾಚಾರ ಭಕ್ತರಿಗೆ ಶಿವದೀಕ್ಷೆ ನೀಡುತ್ತಾ ಸನಾತನ ಕಾಲದಿಂದಲೂ ಬಂದಿದ್ದು ಪ್ರತಿಯೊಬ್ಬರ ದೀಕ್ಷೆಯನ್ನ ಪಡೆಯುವುದರೊಂದಿಗೆ ಮೋಕ್ಷ ಪ್ರಾಪ್ತಿಯಾಗುವುದು. ಆಚಾರವೇ ಅಂಗವಾಗಿ ಪಂಚಾಚಾರ್ಯ ಪ್ರಾಣವಾಗಿದ್ದು ಷಟಸ್ಥಳಗಳಿಗೆ ವೀರಶೈವರಿಗೆ ಆತ್ಮವಾಗಿದೆ. ಇವುಗಳ ಫಲ ಪ್ರಾಪ್ತಿಯಾಗುವುದು ಗುರುವಿನಿಂದ ದೀಕ್ಷೆ ಪಡೆದಾಗ ಮಾತ್ರ. ಆತನ ಜೀವನ ಸಾರ್ಥಕತೆ ಹೊಂದುವುದರಲ್ಲಿ ಸಂಶಯವಿಲ್ಲ ಎಂದು ಆಶೀರ್ವಚನ ನೀಡಿದ್ರು.
ಏನೇ ಕೊಡ್ಲಿ ಇವತ್ತಿನ ದಿವಸ ಅದು ಗುರುಗಳಿಗೆ ಸಮರ್ಪಣೆ ಆಗ್ಬೇಕು. ಇನ್ನ ಅದ್ರ ಜೊತೆಗೆ ಬೆತ್ತ ಕೊಡ್ತಾರೆ. ಬೆತ್ತ ಯಾಕೆ ಕೊಡ್ತಾರ ಅಂತ ಹೇಳಿ ಕೇಳಿ. ಬೆತ್ತ ಯಾಕೆ ಕೊಡ್ತಾರ? ನಿನ್ ಜೋಲಿ ಹೋಗ್ಬಾರ್ದು ಸಮಾಜದೊಳಗ, ಸಮಾಜದೊಳಗ ನಿನ್ ಜೋಲಿ ಹೋಗ್ಬಾರ್ದು, ಅದಕ್ಕಾಗಿ ಕೊಡೋದು. ನಿನ್ ಜೋಲಿ ಹೋಯ್ತಪ್ಪ ಅಂತಂದ್ರ ಅಲ್ಲಿ ಸಂಸ್ಕಾರ ಏನಾಗ್ತೈತಿ, ಸಮಾಜ ಅಧೋಗತಿಗೆ ಹೋಗ್ತೈತಿ. ಆ ಕಾರಣಕ್ಕಾಗಿ ಸಮಾಜ ಉದ್ಧಾರ ಮಾಡಿದ್ದಾಗಲೇ ನೀನು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಜೋಳಿಗೆ ಜೋಳಿಗೆ ಜೊತೆಗೆ ಬೆತ್ತ ಕೊಡ್ತಾರೆ. ಮತ್ತೊಂದು ವಿಷಯ ಐತವ್ರೆ, ಮಹತ್ವವಾಗಿರ್ತಕ್ಕಂಥ ವಿಷಯ. ಸಮಾಜದಲ್ಲಿ ಏನಾದ್ರೂ ಏರುಪೇರುಗಳಾದಲ್ಲಿ ಅಥವಾ ನೀವು ಹೋಗಿರ್ತಕ್ಕಂಥ ಭಿಕ್ಷೆಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ನೀವು ಸಮಾಜದ ಜೊತೆ ಇದ್ದಂಥ ಸಂದರ್ಭದಲ್ಲಿ ಯಾರಾದ್ರೂ ಜಗಳ ಮಾಡಕತ್ತಿದ್ದಪ್ಪ ಅಂತಂದ್ರೆ ಅವಾಗ ಹೇಳ್ಬೇಕಾಗುತ್ತೆ ಸಾಮೋಪಾಯ, ವೇದೋಪಾಯ, ಚಟೋಪಾಯ, ಇವು ಮೂರು ಉಪಾಯ ಮುಖಾಂತರವಾಗಿ ಅವ್ರನ್ನ ದಂಡಿಸಾದ್ರೂ ಕೂಡ ಅವ್ರು ಬದಲಾವಣೆ ಮಾಡಪ್ಪ ಅಂತ ಹೇಳಿ ನಮ್ಮನ್ನ ದಂಡಿಸ್ತಾರ ಅವ್ರು.
ಅನ್ನದಾನೇಶ್ವರ ಶಾಖಾ ಮಠದ ಡಾಕ್ಟರ್ ಮಹಾದೇವಯ್ಯ ಮಹಾಸ್ವಾಮಿಗಳು ಮಾತನಾಡುತ್ತಾ, ಧರ್ಮ ಪರಂಪರೆಯಲ್ಲಿ ಬರುವ ಹದಿನಾರು ಸಂಸ್ಕಾರಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ದೀಕ್ಷೆ ಸಂಸ್ಕಾರ ಭಗವಂತನನ್ನ ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಮಾರ್ಗವೇ ಶಿವ ದೀಕ್ಷೆಯಾಗಿದೆ. ವೀರಶೈವ ಸನಾತನ ಧರ್ಮ ಪರಂಪರೆಯಲ್ಲಿ ಅನಾದಿ ಕಾಲದಿಂದಲೂ ಲಿಂಗ ದೀಕ್ಷೆಗೆ ತನ್ನದೇ ಆದ ಮಹತ್ವ ನೀಡಿದೆ. ಆದ್ರಿಂದ ಲಿಂಗ ದೀಕ್ಷೆ ಪಡೆಯಲು ಜಾತಿ, ಲಿಂಗ, ಧರ್ಮ ಭೇದವಿಲ್ಲದೆ ಎಲ್ಲಾ ಆಚಾರ ವಿಚಾರ ಮಾಡುತ್ತಾ ಉತ್ತಮ ಸಮಾಜ ಕಟ್ಟಲು ಶ್ರಮಿಸಬೇಕು. ಒಂದು ಧರ್ಮದ ಕಾರ್ಯಗಳು ನೆರವೇರಬೇಕಾದ್ರೆ ಗ್ರಾಮ ಪಟ್ಟಣದ ಎಲ್ಲಾ ಸಹಾಯ ಸಹಕಾರ ಅತ್ಯಂತವಾಗಿದ್ದು ಇಂತಹ ಧರ್ಮ ಕಾರ್ಯಗಳು ಯಶಸ್ವಿಯಾಗಲು ಸಾಧ್ಯವಾಗುತ್ತಿದೆ ಎಂದು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯರು, ವೇದಮೂರ್ತಿಗಳು ಸಿದ್ದಲಿಂಗಯ್ಯ ಹಿರೇಮಠ, ರುದ್ರಯ್ಯ ಶರಣಯ್ಯ ಕಾಂಬಾಳೆ, ಮಠ ಪ್ರಶಾಂತ ಸ್ವಾಮಿ ಕಲ್ಮರ ಪೌರೋಹಿತ್ಯವನ್ನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಬಸವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀಧರ ಮುರುಡಿ ಹಿರೇಮಠ ಯಲಬುರ್ಗಾ, ಗುರು ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳು Ittagi Shivayogi ಮಹಾಸ್ವಾಮಿಗಳು, ಸೊರಟೂರು ಅಭಿನವ ಪ್ರಭು ಮಹಾಸ್ವಾಮಿಗಳು, ಶ್ರೀ ಕಲ್ಮಠ ಕಂಪ್ಲಿ ಶ್ರೀ ಅನ್ನದಾನೇಶ್ವರ ಮಹಾಸೇವಾ ಸಮಿತಿಯ ಸರ್ವ ಭಕ್ತಿ ಮಂಡಳಿಯವರು ಇತರರು ಇದ್ದರು. ವರದಿಗಾರರು Lokesh Benakal, Chanakya express news bureau, Kukkanur.